ಬ್ಯಾಂಕ್ ಅಂತ ಇತ್ತಂತೆ, ಅದು ಯೂನಿಯನ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗಿದೆ. ಕನ್ವರ್ಟ್ ಈ ಬ್ಯಾಂಕ್ ಅಲ್ಲಿ ಸುಮಾರು ಒಂದು ಎಂಟು ಹತ್ತು ವರ್ಷದಿಂದ ಸಾಲ ತಗೊಂಡು ರೈತರು ಸಾಲ ತಗೊಂಡಿದ್ದಾರೆ. ಸಾಲ ತಗೊಂಡು ಅವರಿಗೆ ಈ ಎರಡು ವರ್ಷದಿಂದ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಕರೋನಾ ಏನು ಮುಗಿದ ನಂತರ ಸ್ವಲ್ಪ ರಿಲೀಫ್ ಆಯ್ತು. ರಿಲೀಫ್ ಆದ ನಂತರ ಎಲ್ಲರಿಗೂ ರೈತರಿಗೆ ನೋಟಿಸ್ ಕಳಿಸಿದ್ದಾರೆ. ನೋಟಿಸ್ ಬಂದಾಗ ರೈತರು ರೈತರು ಯಾವುದೇ ಕಾರಣಕ್ಕೂ ನೋಟಿಸ್ ಬಂದ್ರೆ ರೆಸ್ಪಾನ್ಸ್ ಮಾಡೋದು ಧರ್ಮ, ಅವ್ರು ಬರ್ತಾರೆ. ಎಲ್ಲರೂ ಬಂದು ರಿಪ್ಲೈ ಕೊಟ್ಟೋಗಿದ್ದಾರೆ, ರಿನ್ಯೂವಲ್ ಮಾಡೋಗಿದ್ದಾರೆ. ಕೆಲವೊಂದು ರೈತರು, ಸುಮಾರು ಜನ ರೈತರು ರಿನ್ಯೂವಲ್ ಮಾಡೋಗಿದ್ದಾರೆ ರಿನ್ಯೂವಲ್ ಮಾಡೋಗಿದ್ದಾರೆ. ಮತ್ತೆ ಅವರಿಗೆ ಮತ್ತೆ ಅವರಿಗೆ ಈಗ ಈಗ ಏನ್ ಮಾಡಿದ್ದಾನೆ ಅವನು, ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಏನ್ ಮಾಡಿದಾನೆ, ಎಲ್ಲರಿಗೂ ಫೋನ್ ಕಾಲ್ ಸುಮಾರು ನೂರು ಜನ ಬಂದಿದ್ದಾರೆ. ಇನ್ನು ಐವತ್ತಾರು ಜನರಿಗೆ ಅವನು ಎಲ್ಲ ವೇಟಿಂಗ್ ಅಲ್ಲಿ ಇದ್ದಾನೆ. ಇವರೆಲ್ಲ ಮುಗಿದ್ಮೇಲೆ ನಿಮಗೆ ಟೋಕನ್ ಕೊಡ್ತೀನಿ, ಐವತ್ತು ಅರವತ್ತ ಐವತ್ತಾರು ಜನರಿಗೆ ಟೋಕನ್ ಕೊಟ್ಟಿದ್ದಾನೆ, ಇವರೆಲ್ಲ ಮುಗಿದ್ಮೇಲೆ ಟೋಕನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈ ತರ ಯಾಕೆ ಈ ತರ ವ್ಯವಸ್ಥೆನ ಯಾಕೆ ಇಟ್ಕೊಂಡಿದ್ದಾನೆ ಅಂತ ಈ ಬ್ಯಾಂಕ್ ಮ್ಯಾನೇಜರ್ ಗೊತ್ತಂದ್ರೆ ಕಳ್ಳ ರೂಟ್ ಅಲ್ಲಿ ಹೋಗ್ತಾ ಇದ್ದಾನೆ ಬ್ಯಾಂಕ್ ಮ್ಯಾನೇಜರ್. ಲೀಗಲ್ ಆಗಿ ನೋಟಿಸ್ ಕೊಟ್ರೆ ಲೀಗಲ್ ಆಗ್ತದೆ, ಕಾನೂನು ಹೋರಾಟ ಮಾಡ್ತಾರೆ. ರೈತರನ್ನ ಈ ತರ ಏನೋ ಒಂದು ಎದುರಿಸಿ ಬೆದರಿಸಿ ವಸೂಲ್ ಮಾಡಬಹುದು ಅಂತ ಹೇಳಿ ಒಂದು ಲೆಕ್ಕಾಚಾರ ಹಾಕೊಂಡು ಮಾಡ್ತಿದ್ದಾನೆ. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಆ ರೈತರಿಗೆ ಪಿ ಎಂ ಕಿಸಾನು, ವಿಧವಾ ವೇತನ, ಪಿಂಚಣಿ, ಆಮೇಲೆ ವೃದ್ಧಾಪ್ಯ ವೇತನ ಇವೇನ್ ಬರ್ತಾವಲ್ಲ ಸರ್ಕಾರ ಪಿ ಎಂ ಕಿಸಾನ್ ದುಡ್ಡು, ಆಮೇಲೆ ಈಗ ಇತ್ತೀಚೆಗೇನು ಗೃಹ ಲಕ್ಷ್ಮಿದು ದುಡ್ಡು ಬರ್ತಾ ಇದೆ, ಆಮೇಲೆ ಇನ್ಸೂರೆನ್ಸ್ ದುಡ್ಡು ಬರೋದನ್ನ, ಆಮೇಲೆ ನಮ್ಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಅವ್ರ ಸಾಲ ಮನ್ನಾ ಮಾಡಿ, ಯಡಿಯೂರಪ್ಪ ಇದ್ದಾಗ ಒಂದ್ ಲಕ್ಷದವರೆಗೆ ಸಾಲ ಮನ್ನಾ ಮಾಡಿದ್ದಾರೆ. ಈ ಎಲ್ಲಾ ದುಡ್ಡುಗಳನ್ನ ಜಮಾ ಮಾಡ್ಕೊಂಡಿದ್ದಾನೆ. ಜಮಾ ಮಾಡ್ಕೊಂಡು ಈಗ ಏನು ಅಷ್ಟೆಲ್ಲ ಜಮಾ ಆದ್ರೂ ಅವನೇನ್ ಮಾಡ್ತಿದ್ದಾನೆ ಅಂದ್ರೆ ಐದು ಲಕ್ಷ ಇದ್ರೆ ಏಳು ಲಕ್ಷಕ್ಕೆ ಸೆಟಲ್ಮೆಂಟ್ ಮಾಡ್ತಿದ್ದಾನೆ. ಏಕಾಏಕಿ ನಿರ್ಧಾರ ಮಾಡ್ತಿದ್ದಾನೆ. ಯಾರು ಕೇಳಕ್ ಹೋದ್ರೆ ನಿಮ್ಗೆ ಸಂಬಂಧ ಇಲ್ಲ, ನೀವು ಒಳಗಡೆ ಬರಬೇಡ ಅಂತ. ಅವ್ನು ಯಾರೋ ಯಾರೋ ಬಳ್ಳಾರಿಂದ ಬಂದೇನಂತ, ಅವನ ಹೆಸರು ಏನು ಗೊತ್ತಿಲ್ಲ, ದಂಡು ನಾಯಕ ಅಂತಾನೆ, ಆ ಬಳ್ಳಾರಿಂದ ಬಂದಿದ್ದಾನಂತ ಆ ವ್ಯಕ್ತಿ. ಅವನು ಏಕಾಏಕಿ ರೋಪ್ ಆಗ್ತಿದ್ದಾನೆ, ಎದುರಿಸ್ತಾನೆ, ರೈತರು ಎದುರಿಸ್ತಿದ್ದಾನೆ. ಯಾವ ರೈತರನ್ನು ಒಳಗಡೆ ಬಿಡ್ತಿಲ್ಲ, ಒಬ್ಬರನ್ನೇ ಸಿಂಗಲ್ ರೈತರ ಬಿಡ್ತಾ ಇದ್ದಾನೆ, ಒಳಗಡೆ ಬೇರೆ ಯಾವ ರೈತರ ಅಲೋ ಮಾಡ್ತಿಲ್ಲ ಅವನು. ಅವನು ಅವನು ದುರ್ವರ್ತನೆ, ಅವನು ಗೊಂಡಾಗಿರಿ ವರ್ತನೆ ನಿಲ್ಕೋಬೇಕು, ನಿಲ್ಬೇಕು. ಸರ್ಕಾರ ಈ ಕೂಡಲೇ ರೈತರ ಸಮಸ್ಯೆಗಳನ್ನ ರೈತರಿಗೆ ನೋಟಿಸ್ ಜಾರಿ ಮಾಡಾಗ್ಲಿ, ಬ್ಯಾಂಕ್ಗಳಿಗೆ ಸೂಚನೆ ಕೊಡಬೇಕು, ರೈತರಿಗೆ ನೋಟಿಸ್ ಕೊಡ್ಬೇಡ್ರಿ, ರೈತರನ್ನ ಬ್ಯಾಂಕ್ ಹತ್ರ ಕರ್ಕೊಂಡು. ಈಗ ರೈತರು ಬ್ಯಾಂಕ್ ಹತ್ರ ಬರೋ ಟೈಮ್ ಸರ್ಕಾರಕಾರ ನಾಚಿಕೆ ಆಗಬೇಕು. ಇಂಥ ಕಚಡ ಸರ್ಕಾರಗಳು ಎಲ್ಲಿ ಇರ್ಬಾರ್ದು, ಯಾವ ಸರ್ಕಾರಗಳಾಗಿರ್ಲಿ. ಈ ರೈತರ ಟೈಮು ಬೆಳೆಯೋ ಟೈಮಲ್ಲಿ ಬ್ಯಾಂಕ್ನವ್ರು ಕರೆಸಿ ಇಲ್ಲೇನಾರು ಅವ್ರನ್ನ ಸೆಟಲ್ಮೆಂಟ್ ಮಾಡೋದು ಟೈಮ್ ಆಗೋದು ಇದು. ಈ ಮಳೆ ಬರ್ತಾ ಇದೆ, ರೈತರು ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ, ಅಲ್ಲಿ ಯೂರಿಯಾ ಗೊಬ್ಬರ ಕೊಡ್ದಾಡ್ಬೇಕು ಅಥವಾ ಈ ಬ್ಯಾಂಕ್ ಅಲ್ಲಿ ಬಂದು ಕ್ಯೂ ನಿಂತ್ಕೋಬೇಕು. ಬೆಳಿಗ್ಗೆ ಎಂಟು ಗಂಟೆ ಬಂದು ಕ್ಯೂ ನಿಂತ್ಕೊಂಡಿದ್ದಾರೆ ರೈತರು. ಏನ್ ಮಾಡ್ತಾ ಇದೆ ಸರ್ಕಾರ? ಸರ್ಕಾರ ಯಾರ ಪರವಾಗಿ ಸರ್ಕಾರಗಳಿದಾವೆ? ಸರ್ಕಾರಗಳು ಇಂಥವನ್ನೆಲ್ಲ ಗಮನ ಹರಿಸ್ಬೇಕಲ್ಲ ಸರ್ಕಾರ. ಯಾರ ಪರವಾಗಿ ಸರ್ಕಾರಗಳಿದಾವೆ? ನಮ್ಮ ನಾವು ಮಾಡಿರೋ ಸರ್ಕಾರ ನಮ್ಮ ಪರವಾಗಿ ತಾನೆ. ಮತ್ತೆ ರೈತರಿಗೆ ನೋಟಿಸ್ ಜಾರಿ ಮಾಡ್ಬೇಡ್ರಪ್ಪ, ಅವ್ರಿಗೆ ಫೋನ್ ಮಾಡಿ ಕರಿಬೇಡ್ರಿ, ಬ್ಯಾಂಕ್ ಹತ್ರ ಅಲೆದಾಡ್ಸ್ಬೇಡ್ರಿ. ಬೆಳೆ ಬಂದ್ಮೇಲೆ ಏನೋ ಒಂದ್ ಸ್ವಲ್ಪ ಸ್ವಲ್ಪ ಕಟ್ತಾರೆ, ಇನ್ನೊಂದ್ ಎರಡು ಮೂರು ತಿಂಗಳು ಮೆಕ್ಕೆಜೋಳ ಮುರಿತಾರೆ, ಬಂದ್ಮೇಲೆ ಬರೋ ದುಡ್ಡನ್ನು ಕಟ್ತಾರೆ. ಇದರಲ್ಲಿ ಸರ್ಕಾರ ಸರ್ಕಾರ ಈ ಕಡೆ ಈ ಬ್ಯಾಂಕ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಬ್ಯಾಂಕ್ ಅಧಿಕಾರಿಗಳು ಇನ್ಮೇಲೆ ಯಾವುದೇ ನಮ್ಮ ರೈತರಿಗೆ ನೋಟಿಸ್ ಕೊಡದೆ ಫೋನ್ ಮುಖಾಂತರ ಮಾಡಿ ಸೆಟಲ್ಮೆಂಟ್ ಮಾಡೋ ಕೆಲಸ ಮಾಡಬಾರ್ದು. ಇದು ಒಂದನ್ನ ನಾವು ಒತ್ತಾಯ ಮಾಡ್ತೀವಿ. ಇದನ್ನ ಬ್ಯಾಂಕ್ ಮ್ಯಾನೇಜರ್ ಯಾರೋ ಅವ್ನು ಯಾರೋ ಅಂತ ಬಳ್ಳಾರಿಯಿಂದ ಬಂದಿದ್ದಾರೆ ಅಂತ ಅವ್ರ ಬ್ಯಾಂಕ್ ಹೊರಗಡೆ ಬಂದು ಅವ್ನು ನಮಗೆ ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕು, ಅವ್ನು ಏನ್ ಮಾಡ್ತಿದ್ದೀನಿ ಅಂತ ಹೇಳಿ. ಐದು ಲಕ್ಷ ಇರೋದನ್ನ ಏಳು ಲಕ್ಷ ಹೆಂಗ್ ಕೇಳ್ತಾನೆ? ಪ್ರತಿ ಒಂದು ದುಡ್ಡು ಜಮಾ ಮಾಡ್ಕೊಂಡಿದ್ದಾನೆ, ಪ್ರತಿ ಒಂದು ಒಂದು ಗೃಹಲಕ್ಷ್ಮಿ ದುಡ್ಡು ಕೂಡ ಅವ್ನು ವಾಪಸ್ ಕೊಡ್ತಾ ಇಲ್ಲ ರೈತರಿಗೆ. ಮತ್ತೆ ಇನ್ನೇನು ಅವನಿಗೆ ಮತ್ತಿನ್ನು ಅದೇ ದುಡ್ಡಿಗೆ ಸೆಟಲ್ಮೆಂಟ್ ಮಾಡ್ಬೇಕಂದ್ರೆ ಇದೇ ಯಾವ ನ್ಯಾಯ? ಅದನ್ನ ಈ ಕೂಡಲೇ ಇದನ್ನ ಬ್ಯಾಂಕ್ ಮ್ಯಾನೇಜರ್ ಕೂಡಲೇ ಅವನ ಬಂದಿಲ್ಲ ರೈತರಿಗೆ ಸ್ಪಷ್ಟನೆ ನೀಡಿ ಅವನ ಕ್ಷಮೆ ಕೇಳಬೇಕು ರೈತರ ಹತ್ರ. ಆಮೇಲೆ ಇದನ್ನ ಇವತ್ತೇ ಇಲ್ಲಿಂದಾನೇ ಕೈ ಬಿಡಬೇಕು ಅವ್ನ ಸೆಟಲ್ಮೆಂಟ್ ಅನ್ನ. ಇಲ್ಲಿಂದಾನೆ ಇಲ್ಲಿಂದಾನೆ ಈ ಕೂಡಲೇ ಅವ್ನ ಸೆಟಲ್ಮೆಂಟ್ ಮಾಡೋದನ್ನ ಕೈ ಬಿಡಬೇಕು. ಕೈ ಬಿಟ್ಟು ಸರ್ಕಾರ ಕೂಡಲೇ ಅವರಿಗೆ ನಿರ್ದೇಶನ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ, ವಿಶ್ವನಾಥ್ ಅಂತ ಹೇಳಿ ನನ್ನ ಹೆಸರು.